ಬಾಗ ಬಾರಿ ಗಟ್ಟಿ. ಹೌದು, ಯಾಕೆ ತಂಗಿ? ನಾನು ಹತ್ತಿಲ್ವಾ, ನನ್ನ ಕಣ್ಣ ನೀರ ಬಂದಿಲ್ಲ.
ಒಂದ್ ಸ್ವಲ್ಪ ನೋಡ್ರಿ, ಕಣ್ಣ ನೀರ್ ಬಂದಿಲ್ಲ ಅಂತ್ರಿ, ಏನ್ರಿ ಇದು?
ಇಡ್ಲಿ, ಪೂರಿ, ಚಟ್ನಿ, ದೋಸೆ. ಆ ಪೂರಿ, ಆ ಚಟ್ನಿ. ಹೆಂಗೋ ಬೆಂಡೆಕಾಯಿ ಈಗ?
ಸರ್.
ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಬೆಳಗ್ಗೆ ಎದ್ದು ಲಾಗ್ ಸ್ಟಾರ್ಟ್ ಮಾಡೀನಿ. ಕಾಯಿಪಲ್ಯ ಬಂದೈತೆ ನೋಡ್ರಿ ಇಲ್ಲೇ ಮಾರಾಕ. ಕಲ್ ತೆಗಿಸೈತ ಮನೆ ಮುಂದೆನೆ. ಈಗ ಮುಂಜಾನೆ ಬೇರೆ ಒಂಥರ ಖರೀದಿ ಆಯಿತು. ಕಾಯಿಪಲ್ಯ ಅಂತ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಮೊನ್ನೆ ತೊಗೊಂಬಂದಾರ ನೋಡ್ರಿ. ಹಾಗಾಗಿ ಕಾಯಿಪಲ್ಯದ್ದೇನು ಟೆನ್ಷನ್ ಇಲ್ಲ ಸದ್ಯಕ್ಕೆ.
ರಂಬೆ ಅಂತಾರೆ.
ಎಲ್ಲ ನನ್ನ ಸ್ನೇಹಕ್ ನೋಡ್ರಿ, ನಮ್ಮೂರ್ ಕಡೆ ಇಲ್ಲೇ ಇದ್ಲು ಅಂದ್ರ ಸಟಕ ಆರಾಮ್ಸೆ. ಓಮು, ನೀ ಏನು ಮಾಡತ್ತಿಪ್ಪ? ಓಮಂದು ಕೈಯನ್ನು ಕೈ ಕಟ್ ತೊಗೊಂಡಿವ್ರಿ. ಇಷ್ಟೇನೆ ಇದ್ದಿದ್ದಿಲ್ಲಲ್ಲ, ಒಂದು ಹಾಕಿನಿ, ಈಗ ಇನ್ನೊಂದು ಹಾಕ್ಬೇಕು ಹಿಂದಾಗಡೆ. ಅದೊಂದು ಹಾಕೋಂದು ಅಡ್ಡಾಡಕತ್ತಿತ್ತು ನನ್ನ ಬಂಗಾರ. ಇವತ್ತು ನೋಡ್ರಿ, ನಮ್ಮ ಅಕ್ಕಾರು ಊರಿಗೆ ಹೋಗಕ್ಕೆ ರೆಡಿ ಆಗ್ಯಾರ. ಊರಿಗೆ ಹೋಗಕ್ಕೆ ರೆಡಿ ಆಗ್ಯಾರ ರೀ ನಮ್ಮ ತಂಗಿ ಅಂತೇಳಿ.
ಬ್ಯಾಸ್ರಿ.
ತಾನು ಕೂಡ ಒಂದಿಟ್ಟು ಕಪ್ ಚಾ ಮಾಡ್ಬೇಕಿಲ್ರಿ, ತಾನೇ ನಮ್ಮ ಮಮ್ಮಿನೇ ಮಾಡ್ಕೊಂಡಾರ.
ನನಗಿನ್ನ ಮುಂಚೆ ಕುಡ್ದಾಡ್ರಿ ಈಗ.
ನಿಮ್ಮನ್ನ ಬಿಟ್ಟು ಹೆಂಗೆ ಕುಡ್ದ ಅಂತ ಒಂದು ಈಟ್ ಕುಡ್ದ್ನಿ. ಅಯ್ಯೋ, ಹಣಮಂತ ನೋಡಿ ಏಟಾಗ್ಯಾನ ಆಕಿ ಕೈಯಾಗ.
ಅಲ್ಲಿ ಬೊಗಣಾಗ ಐತ್, ನಂಗೆ ಕಳ್ಸ್ಕೊ. ನೀನ ಮಾಡ್ತೈತು ಹೋಗು.
ಇಲ್ಲ, ಅವ್ರು ಏನ್ರ ಮಿಕ್ಸ್ ಮಾಡಿರ್ಬೇಕು.
ಇಲ್ಲ, ಏನಿಲ್ಲ.
ಪುಂಡಿ ಪಲ್ಯ ರೀ.
ಹೌದಾ?
ಪುಂಡಿ ಪಲ್ಯ ಅದ್ರಾಗ ಒಂದು ಈಟ ಕೊಟ್ಬಿಡ್ರಿ, ನಾ ಏನು ತಿಳ್ಕೊಳಲ್ಲ.
ಏನಿಲ್ಲ, ಅದ್ರೊಳಗ್ ಚಾ ಸ್ವಲ್ಪ ಐತಿ.
ಚಂದ ಬೆಂಡಿಕಾಯಿ.
ಮಸ್ತಲ್ಲ ಕಾಯಿಪಲ್ಲೆ ಇಲ್ಲಿ.
ಈಗ ಮೊನ್ನೆ ಮಳಿ ಆದಾಗ ಒಂದಿಟ್ಟು ಹಾಕ್ತರು, ಬಂದಾವ ಕಾಯಿಪಲ್ಲೆ. ಈಗ ಬರೇ ಗಾಳಿ ಇಟ್ಟಿಟ್ಟ ಬೆಳಿ ಬಂದ್ರು ಆ ಕಡೆ ಈ ಕಡೆ ಅಳಿಗಾಡಿ ಅಳಿಗಾಡಿ ಇದು ಆಗ್ಬಿಡ್ತಾವ.
ಬತ್ತಿದಂಗ ಆತ.
ಹ್ಞೂ, ಗಾಳಿಗೆ.
ಡಿಸೈನ್ ಐತಿ ನೋಡಿ ಇದು ಪುಂಡಿ ಪಲ್ಯ. ನಮ್ಮಲ್ಲಿ ಬರೀ ಗುಂಡ್ ಗುಂಡಂದ ಸಿಗುತ್ತೆ. ಪುಂಡಿ ಪಲ್ಯ ಗುಂಡನ್ ಸಿಗುತ್ತೆ ನಮ್ಮಲ್ಲಿ. ಇದು ಚಿತ್ರ ಚಿತ್ರ ಸಿಗಲ್ಲ. ಮೊನ್ನೆ ನಮ್ಮ ಕೈತಾವ ಮೇನ ಸಿಗಲ್ಲ.
ಇದೇ ಗುಂಡಂದೀಗ ಚಿದ್ರ ಚಿದ್ರ ಅಲ್ಲಿದು.
ಎರಡು ಐತಿ. ಎರಡು ಐತಿನಾ?
ಯವ್ವ, ಇಲ್ಲಿ ನಮ್ಮನೆ ಬಡಿಗೆ ಅಂತ ಬಡಗಿದ್ಲಲ್ಲ ಆಕಿ, ಕೆಂಪು ಪುಂಡಿ ಪಲ್ಯ ಹಾಕಿದ್ಲಲ್ಲ, ಅದು ಭಾರಿ ಅಲ್ಲ ಬೇ. ಎಷ್ಟಾಗಿತ್ತ ನಿನ್ನ ಸಹಿತಕ್ಕ ಇಲ್ಲಿ ನಮ್ಮ ಮನೆ ಮಗ್ಲ ಹಾಕಿದ್ದಿ ಪುಂಡಿ ಪಲ್ಯ.
ಒಂದ ಬೀಜ ಬಿದ್ರುನು ಕಂಡಾಪಟ್ಟೆ ದೊಡ್ಡದಾಗುತ್ತದ ಗಿಡ. ನಾವ್ ಹೆಂಗ್ ಹೆಂಗ್ ಕಿತ್ತೀವಿ ಹಂಗಂಗ್ ಬರ್ತದ.
ಎಲ್ಲಿ ಚುಟ್ಕೊಂಡ್ ಚುಟ್ಕೊಂಡ್.
ಅಣ್ಣ, ಬೀಳ್ತೀರಿ ಅಣ್ಣ.
ಬುಮ್ ಓಮಣ್ಣ ಬುಮ್.
ಪಾದೇಮಾ.
ಸ್ನೇಹ ಬಾಯಿ, ಇವತ್ತು ಊರಿಗೆ ಹೋಕ್ಕಿರಿ? ಎಷ್ಟು ಪರ್ಸೆಂಟ್ ಊರಿಗೆ ಹೋಗಕ್ಕೆ ಮನಸ್ಸು? 100, 100%? ಏನಾದ್ರಾಗ ಜರ ಕಮ್ಮಿ ಅದು. ಅಯ್ಯೋ ಸ್ನೇಹ ಬಾಯಿ, 2 ದಿನ ಇದ್ರು ಒಂದ್ ದಿನ ಹೋಗಬೇಕವ್ವ.
ನಾಳೆ ಇಲ್ಲೇ ಮಾಡಮ್ಮ ನಿಂದು ಲಗ್ನ.
ಇದೆ, ಇಲ್ಲೇ ಮಾಡೋಣ. ಹಾಂ, ಇದೇ ಊರಿಗೆ ಮಾಡೋಣ. ಚಕ್ಕಲಿ ತುಕ್ಕುಡಕಮ್ಮ, ಸೇವಾ ಆಗ್ಯಾವ ಅಂತೀನಿ ಹೋಗತ್ತಾನ.
ಚಕ್ಲಿ, ಚಕ್ಲಿ.
ಇದು ಇಡ್ತೀನಿ. ಇಂಥದ್ರಾಗ ಯಾವ ಇನ್ನೊಂದ್ ಐತಿ ನೋಡಿ, ಉಟ್ಕೊಳಕಿ ಹೆಸರು ದಿನ ಯಾಕಂದಕ್ಕ ಉಡು ಇದು. ಹಾ.
ನಂದ ಗಾಯಬತ್ತ, ನಾನು ನೋಡ್ಬೇಕು, ಹುಡ್ಕ್ಯಾಡ್ಬೇಕು.
ಈಗ ಮೂರ್ ಇರ್ಬೇಕಲ್ಲ ಮನ್ಯಾಗ.
ಅವಂದು, ನಂದು, ನಿಂದು. ಅವಂದು ಬೇರೆ ಅದ ಅಲ್ಲ?
ಮತ್ತೆ ಅದೇ ಇದ್ರಿಲ್ಲೇ ಇರ್ಬೇಕಲ್ಲ.
ಎಲ್ಲ ಒಂದೇ ಆಳು ಇಲ್ಲೇ ಅದಾವ ಆಳು.
ಇಲ್ಲ ಇಲ್ಲ, ಅಲ್ಲಿ ಕೊಟ್ಟಿದ್ ಬೇರೆ ಅಲ್ಲ, ಅದು ಗಟ್ಟಿ ಮಾಡಕ್ ಕೊಟ್ಟಿದ್ ಬೇರೆ.
ಗಟ್ಟಿ ಮಾಡ ನಿಂಗ್ ಕೊಟ್ರ?
ಇಲ್ಲ, ಅವು ಕೊಟ್ರಲ್ಲ ಒಂದು.
ಹಾ.
ಗಿಳಿ ಹಸಿರು ಕಲರ್ ನಿಂಗೆ ಕೊಟ್ರಲ್ಲ ಒಂದು. ನೋಡ್ರಿ ಫ್ರೆಂಡ್ಸ, ರೆಡಿ ಮಾಡಾಕತ್ತಾರ್ರಿ ಬ್ಯಾಗು ಎಲ್ಲ. ನಿನ್ನೆ ಅಲ್ಲೆಲ್ಲ ಹೋಗಿ ಚಕ್ಲಿ ಅವನ ಇವನ ತಗೊಂಬಂದಿದ್ರು, ಪ್ಯಾಕ್ನಾಗ ಇಟ್ಟಾರ.
ಮಸಾಲ ಮತ್ತೆ.
ಓಮಣ್ಣು, ನೀ ಏನ್ ಮಾಡ್ತೀರಿ ಬಾಬಾ?
ಇದ್ರ ಒತ್ತಿರ್ ಮುರಿತೇವೆ ನಾವು. ಇನ್ನೊಂದು ಬ್ಯಾಗ್ ಇಲ್ಲ ನಿಮ್ದು?
ಇಲ್ಲ.
ಆಯ್ತು.
ಆಯ್ತು.
ಇನ್ನಾಕೆ ಅಡ್ಡ ಬಾಕ್ಸ್ ಅದು ಐತಿ, ಎಲ್ಲಿ ಐತಿ ಅಲ್ಲಿ ಅಡ್ಡ ಬಾಕ್ಸ್?
ಅಡ್ಡ ಬಾಕ್ಸ್.
ಅಡ್ಡ ಬಾಕ್ಸ್.
ಎಲ್ಲಿಟ್ಟಿ?
Hot box.
ಅದನ್ನ ಯಾರ ಕೈಗಾರ ಕೊಡಕ್ ಏನ್ರ ಮಾಡ್ತಾರೆ.
ಸೈಟಕ್ಕ, ಹೋಗಿ ಬರುವಂತರಾಗತ್ತೀರಾ ಊರಿಗೆ?
ನೋಡ್ರಿ ನೋಡ್ರಿ, ಬರಾಗಿನ್ ಖುಷಿ ಹೋಗಾಗಿರಲ್ಲ, ಬ್ಯಾಸ್ರಿ. ಈಗ ಅಲ್ಲಿಂದ ಬರ ಲಗುಟ್ ಎದ್ದು ತಯಾರಾಗಿ ಬರ್ತೀವಿ, ನಾಷ್ಟಾನು ಮಾಡಲ್ಲ, ಚಾನು ಕುಡಿಯಲ್ಲ. ಇಲ್ಲಿಂದ ಹೋಗಾಕ ನಮ್ಮವ್ವ ಹೋಗ್ರಿ ಹೋಗ್ರಿ ಅಂತ ದಬ್ಬತನ ಹೋಗೋದಾಗಲ್ಲ.
ಏ ಏ ಓಮೋ ಚುಟ್ಟು ಓಮ್.
ಅಬ್ಬಾ, ಹಿಂಗಾಗೆ ತನಿಕಿಂದ ಈಗ ಡ್ರೆಸ್ ಭಾರಿ ಐತಲ್ಲ ನಿಂದು. ಸೂಪರ್. ಅಲ್ಲಿ ಹೋಗೊಂಡ್ ತೋರಿಸ್ತೀವಿ ವಿಡಿಯೋದಾಗ.
ಅವ್ವ.
ಆ ಕಡೆಗೆ ತೆಗೆದು.
ಬಂಗಾರ ಸಾಮಾನು ಹುಷಾರ್ರಿ.
ಅದ್ರಾಗ ಹಾಕಿಬಿಡವೆ ಅವ್ನ.
ಹಾಕೋತೇನೆ ಈಗ.
ಬಂಗಾರ ಬಂಗಾರ ಮಮ್ಮ ಮತ್ತೆ ಏ ಕುಟೆ ವಾಚ್.
ನಮ್ಮ ಸೈತಕ್ಕೆ ಎದ್ದು ಗುಟ್ಟನ ಜಾಕ ಮಾಡಿ ಊರಿಗೆ ಹೋಗಿ, ಎದ್ದು ಗುಟ್ಟನ ಜಾಕ ಮಾಡಿ ಊರಿಗೆ ಹೋಗಿ.
ಎಲ್ಲಿಡ್ಲಿ?
ಅದ್ರಾಗ ಇಡು.
ಬೇಜಾರು.
ಇದನ್ನ ಹೊಡ್ಕೊಂಡು ಹೋದ್ರೆ ಅದು ಉಪಯೋಗನೇ ಇಲ್ಲ ನಮಗೆ.
ಬರುವೆನು.
ಓ ತುಂಗೆ ಬರುವೆನು, ಮರಿಬ್ಯಾಡಿರಿ ಮಗನು. ಯವ್ವ, ಏ ಶ್ರೀ, ಚಿಕನ್ ಹೆಂಗಾಗೈತಿ? ಎಮ್ಮಿ ಅನ್ನ ಕೊಡೋ, ಇನ್ನೊಂದು ಕೊಡು.
ಸೂಪರ್.
ನಮ್ಮ ಸೈತಾಕ್ರಿ ಫ್ಲವರ್ ಪಲ್, ಇದು ಫ್ಲವರ್ ಅಲ್ಲ, ಏನದು?
ನನಗೆ ಅಳು ಬರಕತ್ತೈತ.
ನನಗೂ ಆಡಕ್ ಬರಲ್ಲ ಹಾಡ ಪೂರ್ತಿ, ಗಂಟ್ಲು ನೂಸ್ದಂಗ ಆಗ್ತದ ಒಮ್ಮೆ.
ಆತ್ರ್ಯಾವಿ ಪಾಕೆಟ್ ಇಲ್ಲಿ ಎತ್ತ ನಂದು
ಮಾಡ ಅವಾಗ ಬೀಳು, ಕೊಳ್ಳಿಗ್ ಬೀಳು ಅವಾಗ.
ಕೈಲಿ ಬರ್ತದೆ.
ರೊಕ್ಕದ. ಅಯ್ಯೋ
ಜಾಲಿ ಜಾಲಿ
ಜಾಲಿ ಜಾಲಿ ನನ್ನ ಪಾಕಿಟ್ ಖಾಲಿ,
ಖಾಲಿ
ಏ ಡೈಲಾಗ್ ಮಸ್ತ್ ಐತಿ.
ಜಾಲಿ ಜಾಲಿ ಎಲ್ಲರೂ ಕೂಡಿ ಅಜ್ಜಿ ಪಾಕಿಟ್
ಬರ್ರಿ
ಖಾಲಿ ಖಾಲಿ.
ಖಾಲಿ ಖಾಲಿ ನೋಡ್ರಿ.
ಏ ಕುಕುಮ
ಎಲ್ಲರೂ ಕೇಳ್ತಿದ್ರಲ್ಲ, ಎಲ್ಲರೂ ಕೇಳ್ತಿದ್ರಲ್ಲ ಹೆಂಗ್ ಮಾಡ್ತಿ ಹೆಂಗ್ ಮಾಡ್ತಿ ಅಂತೇಳಿ.
ಏ ಇನ್ನೊಂದೊಂದು ತಿನ್ನಿಸವಾಗ
3000 ಮನಿ ಬಾಡ್ಗಿ, 2500 ನಮ್ದು ನನ್ನ ಗಂಡಂದು ತಿಂಗಳು ರೊಕ್ಕ ಜಮಾ ಮಾಡಿ ಜಮಾ ಮಾಡಿ ಇಟ್ಟಿದ್ನೆ.
ನಾವು ಬಂದಾಗ
ಇವ್ರು 8 ತಿಂಗಳಿಗೆ ಬಂದ್ರು, ಅವರು 6 ತಿಂಗಳಿಗೆ ಬಂದ್ರು. ಎಲ್ಲ ಇಲ್ಲಿ ತನ ಜಾಲಿ ಜಾಲಿ ಖಾಲಿ ಖಾಲಿ ಬಿಂದಾಸ್ ಖರ್ಚು ಮಾಡಿ ಖಾಲಿ ಖಾಲಿ.
ಖಾಲಿ.
ಹೇಳಿದ್ರೆ ಪಾಕಿಟು ಖಾಲಿ ಖಾಲಿ.
ಏನೈತಿ ಏನೈತಿ ಜೀವನದಾಗ?
ಏನೈತಿ ಏನೈತಿ ಬಿಂದಾಸ ಜೀವನ ನಂದೈತಿ.
ಶ್ರೀ ತೋರ್ಸು ಚಿಕನ್ ಪಲ್ಯ ತೋರ್ಸು. ಯವ್ವ ನಮ್ ಶ್ರೀ ಚಿಕನ್ ತಿನ್ನ ನೋಡಿಲ್ಲ. ಈ ಸೋಯಾಬೀನ್ ಪಲ್ಯ ನಮ್ ಸೈತಾಕ್ ಮಾಡ್ಯಾಳ್ರಿ ಈಗ.
ಏ ಪಲ್ಯ ಮಾಡೇನ್ರಿ ನಮ್ ಸೃಷ್ಟಿಗೋಸ್ಕರ.
ಮಸ್ತ್ ಆಗೈತಿ.
ಮಸ್ತ್
ಒಂದ್ ಜಂಪರ್ ಪೀಸ್.
ಅದು ಔಷಧ ಬಳಸೋದು ಮಾಡೇನ್ರಿ. ಯಾಕಂದ್ರ ನಮ್ ಸೃಷ್ಟಿ ನಿನ್ನೆ ಮನೇಲಿಂದ ಹೇಳಕತ್ತಿದ್ಲು ಅವ್ವ, ನಿನ್ನೆ ಕಿರಾಣಿ ಮಾಲ್ ತಂದಿದ್ಲು ನೋಡ್ರಿ, ಅದ್ರೊಳಗ ತಗೊಂಬಂದಿದ್ಲು. ನಿನ್ನೆ ಮಾಡ್ಬೇಕಂದ್ರ ಹಾಲಿಲ್ಲ, ಸೊ ಹಂಗಂತೇಳಿ ಇವತ್ ಮಾಡಿ ನೋಡ್ರಿ. ಮಸ್ತ್ ಆಗೈತಿ ಸೋಯಾಬೀನ್ ಪಲ್ಯ.
ಶ್ರೀ ಚಿಕನ್ ಅಂತ ತಿನ್ನಕತ್ಬಿಟ್ಟಾನ ಈಗ ಅದನ್ನ.
ಚಿಕನ್ ಅಂತ ತಿನ್ನತಾನ್ರಿ, ಮಸ್ತ್ ಆಗೈತಿ ಅದಿಲ್ಲ
ಏಕ ನಂಬರ್ ತುಜಿ ಕಂಬರ್ ಬಂದ ಮತ್ತ ಹೊಳ್ಳೆ ಹೋಗ.
ನೋಡ್ರಿ. ಎಲ್ಲರಿಗೂ ಇಷ್ಟ ಆಗೈತಿ. ಸಾಕ ಕಡೆ ನಾವ್ ಊರಿಗೆ ಹೋದ್ರೆ ಇನ್ನ ಪಲ್ಯ ಇರುತ್ತ, ತಿಂತಾರ ಹಸುರು ಅಂಟಿ ಮಾಡ ಅಂತೇಳಿ ಅದಿಲ್ಲ.
ಬರ್ರಿ.
ಬರ್ರಿ. ನೀ ಅಲ್ಲಿ ನಾ ಇಲ್ಲಿ ವಿಡಿಯೋ ಮಾಡೋದು ನಮ್ಮ ಪಾಳೆ.
ಮತ್ತ ಹೋಗಿಂದ 2 ದಿನ ನಿಂತು ಬರೋದು.
ಅದೇ ಅಂತೀನಲ್ಲ
ಏ ಇಲ್ಲಿ ನೋಡ್ರಿ,
ಈಗ ಹಿಡಿಯವ.
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ
ಅತ್ತೆ ಮನೆ ತುತ್ತಾದರೂ ಸರಿ
ಸಾಕಂತೆ.
ಕಾಲ್ ಬೀಳು
ಮಾಡ್ಯಾವ. ಏ ಹೆಣ್ಮಕ್ಳ ಕಡೆಯಿಂದ ಬುಸ್ಕೊಂಬಾರ್ದವ.
ಏನಾಗಲ್ಲ. ಅನ್ನೋದು ತಡ ಇಲ್ಲ, ಬೀಳಿಸ್ಕೊಂಡಿದ್ದು ತಡ ಇಲ್ಲ. ಅಯ್ಯೋ
ಬರ್ರಿ ಊರಿಗೆ ಹೋಗೋಣ ಅಂತ. ಎರಡು ಕ್ಯಾಮ್ರಾ ಚಲೋ ಅದು, ಯಾಕಡೆ ನೋಡ್ಲಿ ಯಾಕಡೆ ಮಾತಾಡ್ಲಿ.
ಸೀರೆ ಪಾರಿ ಇಟ್ಟಾರೆ ಈಗ
ಏ ಶ್ರೀ ನೀನು ಮುಗಿ ಹೋಗು, ಕಾಲು ಮುಗಿಯೋಗು, ಮುಗಿ ಕಾಲು
ಏಯ್ ಏಯ್ ಹುಚ್ಚ ಹುಚ್ಚ ಹುಚ್ಚ.
ಅವ ಬೀಳ್ತಾನೆ ಈಗ.
ಬಿಡಬೇಡ ಶ್ರೀ, ಬಿಡು, ಬಿಡಬೇಡ, ಮುಗಿದ್ ಬಿಡು, ಬಿಡಬೇಡ. ಕಾಲ್ ಮುಗಿ, ಕಾಲ್ ಮುಗಿಲ್ಲ ಪೈಸಾ ಕೊಡ್ತಾ, ಕಾಲ್ ಮುಗಿ,
ಮುಗ್ದ್ ನೋಡ್ರಿ ಆತ ಒಂದು.
ಮುಗಿದ್ ಹೋಗು, ಪೈಸಾ ಕೊಡ್ತಾ, ಮುಗಿದ್ ಹೋಗು, ಕುರ್ಕುರಿ ತಿನ್ನಕತ್ತಿ.
ಹೌದಾ ಪೈಸಾ ಬೇಕಾ? ಪೈಸಾ ಕೊಡ್ತೀನಿ ನಿಂದ್ರು ನಡಿ ಹೋಗಮ್ರ್ಯಾ.
ನಮ್ಮ ಮೊಮ್ಮಗುಂಡ. ನಡ್
ಇಷ್ಟು ದಿನ ಇಲ್ಲಿ ಲಾಗ್ ಯಾರೆಲ್ಲ ನೋಡಿ ಎಂಜಾಯ್ ಮಾಡಿದ್ರಿ, ಸಪೋರ್ಟ್ ಮಾಡ್ರಿ ಎಲ್ಲರಿಗೂ thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇನ್ ಮ್ಯಾಲ ಸೊಲಾಪುರ್ ವಿಡಿಯೋದಾಗು ಹಿಂಗೆ ಇರ್ಲಿ. ಇನ್ ಮ್ಯಾಲ ಬರ್ತಾವ ಸೊಲಾಪುರ್ ವಿಡಿಯೋಗಳು.
ಶ್ರೀ ಕಾಲು ಮುಗಿದ.
ಯಾರೆಲ್ಲ ಮಕ್ಳ ಜೋಡಿ ಕೂಡಿ ನಾನು ಒಂದ್ ಹೆಚ್ಚು ಕಮ್ಮಿ ಮಾತಾಡಿದ್ನಿ ಅಂದ್ರ
ಫೋಟೋ ತೆಗಿ, ಫೋಟೋ ತೆಗಿ.
ಅಮ್ಮ ಈ ಕಡೆ ನೋಡು.
ಯಾರು ಏನು ಅನ್ಕೋಬೇಡ್ರಿ.
ಬಿಜಾಪುರ.
ಯಾರು ಏನು ಅನ್ಕೋಬೇಡ್ರಿ. ಒಂದೊಂದು ಟೈಮ್ದಾಗ ಪೆಟ್ಟಾತಂದ್ರ ನಾವು ಹಿಂದ ಮುಂದ ಬಂಧು ಬಳಗ ಇಲ್ದವ್ರು ನಿಮ್ಮ ಫಾಲೋವರ್ಸರ್ ಮುಂದೆ ನಾವು ಹೇಳ್ಕೋಬೇಕು.
ಇರ್ಲಿ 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 ಇರ್ಲಿ.
ಓಲ್ಡೇನ್ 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 ಎಲ್ಲ.
ಎಲ್ಲರಿಗೂ ಈ ಲಾಗ್ ನೋಡ್ರಿ, ಲೈಕ್ ಕಮೆಂಟ ಶೇರ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ.
ಬರಾಗ ಎಷ್ಟ್ ಉಮೇಶ್ ಇರ್ತೈತಿ ನಮ್ಮ ಅವ್ಗ. ನಾವ್ ಒಳ್ಳೆ ಹೋಕ್ಕಿವಿ ಅಂತಂದ್ರ ಈಗ ಮಾಡ್ತಾವ ನೋಡ್ರಿ. ಇನ್ನ ಈಗ ಸರ್ವ ಅದಾರ, ಸೃಷ್ಟಿ ಇರ್ತಾರ, ಈಗ ಒಬ್ರಿಲ್ಲ ಒಬ್ರು ಇರ್ತಾರ್ರಿ. ಬಾಗೋರ ಸೃಷ್ಟಿಯಾರ ಆಕಿ ಒಬ್ಬಾಕೆ ಇರಂಗಿಲ್ರಿ. ಕಣ್ಣಿಂದ ಆಪರೇಷನ್ ಒಂದ್ ದೊಡ್ಡ ಗುಡ್ಡ ಬಿಟ್ಟೈತಿ ನಮ್ಗೆಲ್ಲರಿಗನ.
ನಂದು ಏನ್ರಿ ಇವರೆಲ್ಲ ಬೈಕೊಂತಾರ, ದೂರಿಲ್ ದಾರಿ ಒಟ್ಟ ದೌಡ ಹೋಗ್ಬೇಕ್ರಿ ನಮಗೆ. ಹೋಗುದ ಕರೆಯಪ್ಪ ಅಂದ್ರ ಒಂದ್ ಅರ್ಧ ತಾಸು, ಯಾಕಂದ್ರ ಮಳೆಗಾಲ ದಿನ ದೂರಿನ ದಾರಿ ದೂರ ಜರ್ನಿ ಮಾಡೋದಿರ್ತೈತಿ.
ಬರಬರ ಐತಾ ದೀಪಕರು ಅವರೇ ನಮ್ಮ ಯಜಮಾನ್ರ ಅದೇ ಹೇಳ್ಯಾರಿ ನಿನ್ನೆ ರಾತ್ರಿ ಫೋನ್ ಹಚ್ಚಿದಾಗ.
ದೌಡ್ ಹೋದ್ರ ದೌಡ್ ಮುಟ್ಟಿವಂದ್ರ ನಮಗೂ ಸಮಾಧಾನ, ಅವ್ರು ಹೋಗಿ ಊರು ಮುಟ್ಟತನ ಸಮಾಧಾನ ಇರಂಗಿಲ್ಲ. ಇದು ಕರೆಕ್ಟ್ ತಪ್ಪ ಎಲ್ಲರೂ ಶೇರ್ ಲೈಕ್ ಮಾಡ್ರಿ.
ಅವ್ನ ಮಮ್ಮಿ ಕರೆಕ್ಟ್ ರೀ, ನಾವ್ ಹಂಗ ನಮ್ಮ ಮಮ್ಮಿ ಚೂಡಾಸ್ತಿರ್ತೀವಿ.
ನಡ್ರಿ
ಅಂದ್ರ
ಓಕೆ ಡನ್.
ನಡ್ರಿ
ಗಂಗಮ್ಮ ಒಂದು ಸರಿ ಬರ್ಲಿಲ್ಲವ, ಬಾಳ್ ಪುಣ್ಯ ಕಟ್ಕೊಂಡು
ಯಾರು?
ಗಂಗಮ್ಮ ಬರ್ಲಿಲ್ಲ ಒಂದು ಸರಿ.
ಗಂಗಮ್ ಗಂಗಮ್ಮ ಅಂದ್ರೆ ನಮ್ಮ ಅವನ್ ಅವ್ರಿ, ಮತ್ತೆ ಏನಾರ ಮಿಸ್ಟೇಕ್ ತಗೋಬಾರ್ರಿ.
ಅಂದ್ರೆ ನಮ್ಮ ಅಮ್ಮ ಹೆಂಗ್ ಸಿಟ್ ಸಿಟ್ ಬಾಳ್ ಮಾಡ್ತಿದ್ದಲ್ಲ, ಹಂಗ ನಮ್ಮ ಅವ್ವ ಮಾಡ್ಲಿಲ್ಲ. ನಮ್ಮ ಅವ್ವ ಬಗನ ಸ್ವಲ್ಪ ಸಿಟ್ಟಂದ್ರೆ ಯವ್ವ ಗಂಗಮ್ಮ ಬರಕತ್ತ ಅಂತೀವಿ ನಾವ್ ಸರ್ಕೊಂಡ್ಬಿಡ್ತೀವಿ.
ನಡ್ರಿ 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 ನಡ್ರಿ.
ಏನು ಹತ್ಯ
ಇಡ್ಲಿ, ಪೂರಿ, ಚಟ್ನಿ, ದೋಸೆ. ಆ ಪೂರಿ, ಆ ಚಟ್ನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಎಲ್ಲರೂ ಪೂರಿ ತಗೊಂಡಾರ. ನಾನು ಬಾಗು ಅಷ್ಟೇ ಮಸಾಲೆ ದೋಸೆ ತಗೊಂಡಿವಿ. ಶ್ರೀ ಸೂಪರ್ ಐತಿ.
ಏ ಪಿಲ್ಲಿ
ಎಮ್ಮಿ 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 ಚುಟ್ರು ನನ್ನ ಕಡೆ ಮಾಡು.
ಇಲ್ಲ ನೋಡಲ್ಲ, ಕಾಣಲ್ಲೇನ? ಮಾಡಿ
ಸೃಷ್ಟಿ ಮಸಾಲೆ ದೋಸೆ ಮುದ್ದೆಬೇಳೆ ಕೀರ್ತಿ ಸಾಗರ್ ಹೋಟೆಲ್ ನೋಡ್ರಿ. ಸಾವಕಾಶ ತಿನ್ನ ಅಪ್ಪಾಜಿ. ನಿಮ್ದಂತ್ರ ಚಟ್ನಿ ಬೇರೆ ಅದಲ್ಲ, ಸಾಂಬಾರ ನಿಮ್ದು ಟೇಸ್ಟ್ ಮಾಡ್ಬೇಕು.
ಎಮಿ
ಎಮ್ಮಿ ಎಮ್ಮಿ
ಹಿಂಗ ಅಂದಿರ್ಬೇಕು ಅದ್ರ ಮೊದ್ಲಿನಂಗಿಲ್ಲ ಸರ್.
Yummy, yummy. Yummy.
ಇಲ್ಲ ಚಂದ ಅಲ್ಲಿ ನೋಡಿಲ್ಲ ಮತ್ತೆ ಹುಡ್ಗುಂದನ.
Share me.
ನಾ ಹೆಂಗ
Share me.
ಸೇಂಡ್ಮಿ
ಕೇಳ್ವಿ ಅಲ್ಲ ಶೆಟ್ವಿ.
ಸಿರಿ ಹೆಂಗ ಎಮ್ಮಿ ಎಮ್ಮಿ ಚಲ್ ಬೇಡಪ್ಪ ಸಾವಕಾಶ. ಓಕೆ ರೀ, ನಾವೆಲ್ಲ ನಾಷ್ಟ ತಿಂದು ಮತ್ತೆ ಸಿಗ್ತೀವಿ. ಬಾಯ್.
ಆ ಗುಂಡಪ್ಪನ ಮನೆಯವರಿಗೆಲ್ಲ ಖರ್ಚು ಮಾಡ್ತಿದ್ದಾನ, ಹೊರಗಿನವ್ರಿಗೆ ಮಾಡಲ್ಲ.
ತಿಂದ್ವಿ.
ಈಕಿ ಮನೆಯವ್ರಿಗೆ ಮಾಡಲ್ಲ, ಹೊರಗಿನವ್ರಿಗೆ
ನಾಳೆ ನಾವೆಲ್ಲರೂ ಮನೆಗೆ ಹೋದ್ವಿ ಅಂದ್ರ ಒಂದ ಪ್ಲೇಟ್ನಾಗ ಉಪ್ಪಿಟ್ಟು ತಗೊಂಬಂದ್ ತಿಂತೀರನ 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 ಎಡಿ ತೋರ್ಸಿ ಹೋಗ್ಬಿಡುದನ ನೀರಂತ.
ಇಲ್ಲ ಬೊಗಣಿನೂ ತಗೊಂಡ್ ನಿಮ್ ಮುಂದೆ ಇಟ್ಬಿಡ್ತೀನಿ. ಮಾಡ್ಬೇಡ.
ಶ್ರೀ ಮಸ್ತಿ ಮಾಡ್ಬಾರ್ದ. ಬಾ ಹೋಗ್ಬಿಡ್ರಿ.
ನೀರ್ ಕುಡಿತೇನೆ ಸ್ವಲ್ಪ
ನೀ ಏ ಶ್ರೀ ನೀರ್ ಕುಡಿತೀಯನ?
ಬೇಡ ಬೇಡ.
ನೀರ್ ಕುಡಿತಿ?
ತಿನ್ನ
ನೀರ್ ಕುಡಿತಿ ಶ್ರೀ? ನೀರ್ ಕುಡ್ಸೋ ಸ್ನೇಹ. ಸ್ನೇಹ ಒಂದಿಷ್ಟು ನೀರ್ ಕೊಡು.
ಅದಷ್ಟು ಹೇಗಾಗಲ್ಪ ಇಡಿ.
ನಡ್ರಿ ಚೊಟ್ಟು ಜಾಲಿ
ಲೇ ಕೊಳ ತಕೋಬೇಡ ಬಾ.
ಚುಟ್ಟಿ ಜಾಲಿ ಜಾಲಿ ಹೊಟ್ಟಿ ಎಲ್ಲ ಅಲ್ಲ ಅಲ್ಲ ಹೊಟ್ಟಿ ಎಲ್ಲ full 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 full.
ಪಾಕಿಟ್ ಎಲ್ಲ ಖಾಲಿ ಖಾಲಿ full full Party full packet ಖಾಲಿ.
ಸರಿಗೆ
ಶಾರಮಿಟ್ಟ.
ಏ, ಒಂದುವರೆ ಹೋದಿಲ್ಲ.
ಒಲ್ವಾ?
ಅಯ್ಯ, ಈಗ ನಮ್ ಕೈಯಾಗ ಅಲ್ಲ, ಅದನ್ನ ಯಾಕೆ ಇಟ್ಟಿರ್ಬೇಕು? ಹೊಸ ಮ್ಯಾಲ ಹಳೇದದು.
ನಿಮ್ ಬಾತ್ರೂಮ್ನಾಗ ಇಲ್ಲಂತ.
ಎದಕ್ ಬೇಕು ಬಾತ್ರೂಮ್ನ್ಯಾಗ ಚರಿ?
ನನಗೇನು ಗೊತ್ತು ನಿಮ್ ನನಗಿನ ಅನುಭವ ಇಲ್ಲ ನಿಮ್ಮ ಮನ್ಯಾಗ.
ಬಕೆಟ್ ಬಾಗಿಸ್ಕೊಂಡ್ಬಿಟ್ರ ಅಲ್ಲಿ ಅಮ್ಮ ಬರ್ತಾಳಲ್ಲ, ಅದಕ್ಕೆ ಇಟ್ಕೊಂಡಾಳಿ.
ನಡ್ರಿ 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 ಕೊಟ್ರಿ ಫ್ರೆಂಡ್ಸ.
ಬಿಡು.
ಮುಗೀತ್ ನೋಡ್ರಿ, ಎಲ್ಲ ತಿಂದ ಬಿಸಾಕಿ ಹೊಂಟಿವ್ ನೋಡ್ರಿ.
ಊಟ ವೇಸ್ಟ್ ಮಾಡಬಾರ್ದು, ಆದ್ರೂ ಮಾಡಿವ್ರಿ ಏನು.
ಎಲ್ಲಿ ವೇಸ್ಟ್ ಮಾಡಿ ಹೋವ? ಹೆಚ್ಚೆಚ್ಚಿಗೆ ಬಟ್ಲ ತಗೊಂಡಿವಿ ನಾ. ಏನು ಚಟ್ನಿ ನಮ್ಮ ಪಿಲ್ಲೆ ಒಂದ್ ಇಟ್ಟು ಬಿಟ್ಟಾನ ಅಷ್ಟೇ. ಮ್ಯಾಲೆ ಸಲ್ ಮಾಡ್ತಿ ಎಲ್ಲರಿಗೂ ತಗೊಂಡ್ಬಿಡು.
ಆಂಟಿ.
ನಮ್ಮ ಆಲೂರ್ ಬಸ್.
ಚುಟಕ ಬಾರ.
ಏನಂತ?
ಹಾ ಅಕ್ಕ, ಹಾ ಬಾರ.
ಎಲ್ಲಿಗೆ?
ಬಿಜಾಪುರಕ್ಕೆ.
ಅಮ್ಮನ್ ಕೇಳ.
ಹ್ಞೂ ಅಂತ ಬಾ. ಬಸ್ ಹತ್ತು ಕುಂದ್ರುಮು ಅವಾಗ ಅಂತೀನಿ ಬಾ.
ಅಂದ್ರೆ ವಾಯ್ ತೋರ್ಸೋದ್ರ ಬರಕರ್ ಬರಕ್ ಬರ್ತದೆ.
ನಡಿ ಅಕ್ಕ, ಬಸ್ ಹತ್ತುಮು, ಆಮೇಲೆ ಫೋನ್ ಹಚ್ಚಿ ಹೇಳು. ಓ ಓಂಕಾರ ಎದ್ದಿರಂಗಿಲ್ಲ ಈಗ. ಇಲ್ಲ.
ಅದ ಅಂತ ಅವನ ಅಮ್ಮ ಫೋನ್ ಹಚ್ಚಿದ್ಲ.
ಅಕ್ಕ, ಹ್ಞೂ ವೈ.
ಇನ್ ಮ್ಯಾಗೆಲ್ಲ ಪರ್ಮಿಷನ್ ಇಲ್ಲ. ಬಿಜಾಪುರ ತನಕ ಕಳ್ಸಕ್ ಹೋಗ್ಬಾರ್ದು.
ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ನೋಡ್ರಿ ನೋಡ್ರಿ. ಕಟ್ ಮಾಡ್ಬಿಡ. ಪಿಲ್ಲು ಪಿಲ್ಲೆ ಪಿಲ್ಲೆ ಎಲ್ಲದಾನ?
ಏ, ತಗೊಂಡು.
ಪಿಲ್ಲೆ ಶ್ರೀ, ನೀನು ನೀನಪ್ಪಾಜಿ ಬಾಯ್ ತಗೋಬಾಗ ಮಾಡಿ. ಹ್ಞೂ ರೀ.
ಆಂಟಿ, ಮೂವರು ಒಂದ ಕಡೆ ಕುಂತ್ ಬಿಡ್ರಿ, ಮೂರು ಒಂದದಾವು.
ಯಾವಾಗ ಬಂದಿ? ಎಲ್ಲಿದ್ದಿ?
ಹಾ, ಅವ್ರು ಬಿಡ.
ಹೌದಾ?
ಬಾಯ್.
ಹೋಗಲ್ಲ ಮಮ್ಮಿ, ಹೋಗಲ್ಲ. ಸುಮ್ಮ.
ಏ, ಹೋಗಲ್ಲ ಮಮ್ಮಿ. ಏನ್ ನೋಡ್, ಮಮ್ಮಿ ಫೋನ್ ಇಲ್ಲ ಐತ್. ಮಮ್ಮಿ ಫೋನ್ ಬಿಟ್ಟೋತ ಇಲ್ಲಿಲ್ಲ. ಯಾ ಮಮ್ಮಿ ಪರಸು ಇಲ್ಲ ಐತಿ.
ಬಾ, ಎದಕ್ಕೆ ಕಳಿಸ್ತಿ ಸುಮ್ಮನೆ? ಬರ್ತದ, ಸುಮ್ ಬರ್ತಾವ. ಇಳ್ತದಡಿ.
ಪೈನಾಪಲ್.
ಇರ್ಲಿಲ್ಲ ವಕೀಲ ಅಣ್ಣ. ಅಯ್ಯ, ನಮ್ಮ ಅಕ್ಕಗ ಕಣ್ಣಾಗೆ ಸಂಕಟ ತುಂಬೈತ್ರಿ ಪಾಪ, ಹೇಳ್ಕೊಳೋಕೆ ಆಗುತ್ತಿಲ್ಲ ಪಾಪ, ಸಣ್ಣ ಮಗು.
ಕಣ್ಣ ನೀರ್
ಅಳಾಕತ್ತಾಳ ನೋಡ್ರಿ.
ಬೇಡ.
ಬಾಗ ಬಾರಿ ಗಟ್ಟಿ. ಹೌದು, ಯಾಕೆ ತಂಗಿ? ನಾನಾರ ಹತ್ತಿಲ್ವಾ? ನನ್ ಕಣ್ಣ ನೀರ ಬಂದಿಲ್ಲ.
ಒಂದ್ ಸ್ವಲ್ಪ ನೋಡ್ರಿ, ಕಣ್ಣ ನೀರ್ ಬಂದಿಲ್ಲ ಅಂತ್ರಿ, ಏನ್ರಿ ಇದು? ಅಳತ್ತಿಲ್ಲ ಅಂತ ನೋಡ್ರಿ ನಮ್ಮ ಅಂಟಿ, ಎಲ್ಲಾರ ಕಣ್ಣ ನೀರ್ ಬಂದು ನೋಡ್ರಿ.
ನಮ್ಮ ಅಕ್ಕನೂ ಅಳತ್ತಾಳ್ರಿ. ಎಲ್ಲರಿಗೆ ಒಂಥರ
ದುಃಖ ಉಕ್ಕಿ ಶುಕ್ಕಿಶ್ ಬರಕತೈತ್ರಿ.
ಮತ್ತೆ ಯಾವಾಗ ಕೊಡ್ತೀವಿ ಗೊತ್ತಿಲ್ಲ. ಕಟ್ ಮಾಡ್ಬಿಡು. ಇಲ್ಲ ಅಳೋಯಪ್ಪ, ಎಲ್ಲಿ ಹೋಗಲ್ಲ. ಹಾಯ್ ಫ್ರೆಂಡ್ಸ್, ಮತ್ತು ನಾನು ಈಗ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡಿದೆ ನೋಡ್ರಿ. ಮುದ್ದೆ ಬಳಕ ಹೋಗಿ ಎಲ್ಲರೂ ಸೇರಿ ನಾಷ್ಟ ಮಾಡಿ ಅಕ್ಕರಿಗೆ ಬಸ್ ಹತ್ತಿಸಿ, ನಾವು ಕೂಡ ಹಿಂದಲ್ಲೇ ಬಸ್ ಸಿಕ್ತಿರಿ, ಅದೊಂದು ಚಲೋ ಆಯಿತು. ಇವತ್ತಿನ ವಾತಾವರಣ ಅಂತೂ ಫುಲ್ಲು ಮಾಡ ಮಳ್ಳಿಲಿಂದಾನೇ ತುಂಬಿತ್ತು. ಪೂರ್ತಿ ಮಳೆನೂ ಬರಲಿಲ್ಲ, ಪೂರ್ತಿ ಜಾಸ್ತಿ ಬಿಸಿಲೂ ಬಿಡಲಿಲ್ಲ. ಒಂಥರ ಇದು ಬಟ್ಟೆನೂ ಒಣಗಿಲ್ರಿ ಇವತ್ತಿನ ಬಟ್ಟೆ ಎಲ್ಲ ಮೇಲೇನದಾವ. ನಾವು ಬಂದು ಲೇಟಾಗಿ ಬಟ್ಟೆ ತೊಳೆದು ಹಾಕಿದ್ವಿ. ಯಾಕಂತಂದ್ರೆ ಮನ್ಯಾಗ ನಾಷ್ಟ ಮಾಡಿದ್ದಿಲ್ಲಲ್ಲ, ನಾವು ಡೈರೆಕ್ಟಾಗಿ ಅಲ್ಲೇ ನಾಷ್ಟ ಮಾಡಿ ಮತ್ತು ಅಕ್ಕಗೆ ಬಸ್ ಹತ್ತಿಸಿ ನಾವು ಈ ಕಡೆ ಬರೋದಿತ್ತು. ನಶೀಬ್ ಅಂದ್ರೆ ಇಲ್ಲಿನೂ ಬಸ್ ಹಿಂದಲ್ಲೇ ಸಿಕ್ತಿರಿ. ಅಲ್ಲಿ ಹೋದ ತಕ್ಷಣ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ, ಮತ್ತು ಅಕ್ಕಗೆ ಬಿಜಾಪುರ ಬಸ್ ಅಂತ ಸಾಕಷ್ಟು ಇರ್ತಾವೆ. ಅಲ್ಲಿ ಬಸ್ ಹತ್ತಿಸನ ನಾವು ಈ ಕಡೆ ಬರೋಷ್ಟೊತ್ತಿಗೆ ನಮ್ಮದು ಬಸ್ ನಿಂತಿತ್ತು. ಸೀದಾ ಅಷ್ಟೇ ಕರ್ಕೊಂಡು ಹೋಗಿದ್ವಿ ನಾವು. ನೋಡಿದ್ರಲ್ಲ, ಓಂಕಾರನ ಮನೆಗೆ ಬಿಟ್ಟು ಹೋಗಿದ್ವಿ. ಓಮನ ಸಂಬಂಧ ಜಾಸ್ತಿ ಏನು ವೇಟ್ ಮಾಡಲಿಲ್ಲ, ಒಂದಷ್ಟು ಬಂದು ತೊಗೊಂಡು ಹಾಗೆ ಸೀದಾ ಬಂದ ಬಿಟ್ಟರು ನಾವು. ಮತ್ತೆ ಇರಲಿ, ಮತ್ತು ಟೈಮ್ ಸಾಲಂಗಿಲ್ಲ ಯಾಕಂತ ಅನ್ಕೊಂಡು ಕೇಸಿ ಬಂದ ತಕ್ಷಣನೇ ಸುಮ್ಮ ಹಂಗೆ ಮಲ್ಕೊಂಡು ಎಷ್ಟೋ ತಿಂತಾನೆ ಮಲ್ಕೊಂಡ್ವಿ. ಕರೆಂಟ್ ಒಂದು ಯಾಕೆ ತೆಗ್ದಿದ್ನೇನೋ ತೆಗ್ದಿದ್ನೋ ಗೊತ್ತಿಲ್ಲ. ಬೆಳಗ್ಗೆ ಇಲ್ಲಿಂದ ಅಕ್ಕರು ಹೋಗೋ ಮುಂದಾಗೆ ಕರೆಂಟ್ ಹೋಗಿದ್ದು. ಅವ್ರ ಮನೆಗೆ ಊರಿಗೆ ಹೋಗಿ ಚಹಾ ಕುಡ್ಕೊಂಡು ಫ್ರೆಶ್ ಆಗಿ ಚಹಾ ಮಾಡ್ಕೊಂಡು ಕುಡ್ದಾದ್ಮೇಲೆ ಫೋನ್ ಹಚ್ಚಾರ. ಅವಾಗ ಮತ್ತೆ ಲೈಟ್ ಬಂದವು. ನೀವು ಹೋಗೋ ಮುಂದಾಗ ಯಾವ ಸಿಚುವೇಶನ್ದಾಗಿದ್ವಿ, ಇವಾಗ ಅದೇ ಸಿಚುವೇಶನ್ದಾಗ ಅದೀವಿ ನೋಡೋ. ತಿರುಗಿ ನೀವು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಹೋಗಿರಂತೇಳಿ ನಾನು ಮತ್ತೆ ಮಾತಾಡ್ದೆ. ಬರ್ರಿ ಇವಾಗ ಮಮ್ಮಿ ಏನು ಮಾಡತ್ತಾರ ಅಂತೇಳಿ ನೋಡ್ಕೊಂಬರೋಣಂತ. ಸೃಷ್ಟಿಜಿ ಸೃಷ್ಟಿಜಿ ಕಾಯ್ ಕರ್ತುಜಿ ನಮ್ಮ ಶ್ರೀ ನಮ್ಮ ಶ್ರೀ ಅಂತ ನಮ್ಮ ಪಿಲ್ಯ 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 ಅಂತೇಳಿ ಅವಾಗ ಗೊತ್ತಾಗತ್ತೆ. ಈಗ ಕೇಳಿದ್ರೆ ಊರಿಗೆ ಹೋಗೋಣ ಅಂತ ಹೇಳ್ತಾನ. ನಮ್ಮ ಓಂಕಾರಗ ಪಿಲ್ಯ ಬಂದು ನೋಡು ಅಂತ ಹೇಳಂದ್ರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಓಡಾಡ್ತಾನ. ಮಮ್ಮಿ, ಜಾಲಿ ಜಾಲಿ ಜಾಲಿ, ಇವತ್ತು ಮನೆ ಎಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ. ಮೊಬೈಲ್ದಾಗ ಪೈಸಾ ಖಾಲಿ ಖಾಲಿ.
ರೀಚಾರ್ಜು ಖಾಲಿ. ರೀಚಾರ್ಜು ಖಾಲಿ ಖಾಲಿ.
ರೀಚಾರ್ಜ್ ಖಾಲಿ.
ರೀಚಾರ್ಜ್ ಖಾಲಿ, ಮನಿನೂ ಖಾಲಿ ಖಾಲಿ.
ಖಾಲಿ ಖಾಲಿ ಖಾಲಿ.
ಜಾಲಿ ಜಾಲಿ ಜಾಲಿ.
ಫೋನು ರೀಚಾర్జ్ ಖಾಲಿ ಖಾಲಿ ಖಾಲಿ. లేదు లేదు లేదు.
ಅಲ್ಲ, ಮುಂಜಾನೆಲಿಂದ ಓಡಾಡಿದ್ವಿ ಜಾಲಿ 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 ಅಂತೇಳಿ.
ಖಲಾಸ್.
ಈ ಸದ್ಯಕ್ಕೆ ಮಾತ್ರ ಮನೆ ಖಾಲಿ ಖಾಲಿ ಖಾಲಿ. ಯಾಕಂದ್ರೆ ಪಿಲ್ಯಂದು ಎಲ್ಲರ್ಕಿನ್ನ ನಮ್ಮ ಮನ್ಯಾಗ ಈ ಸದ್ ಪಿಲ್ಯಂದು ಸಿರಿದು ಇಬ್ಬರದು ಜಂಜಟ್ ಭಾರಿ ಐತಿ. ಒಟ್ಟ ನಮ್ಮ ಪಿಲ್ಯನ್ ದನಿ ಬರ್ಬೇಕಂದ್ರನ ಶ್ರೀ ನೆಪದ್ಲಿಂದನ ದನಿ ಬರೋದಿಲ್ಲ ಅಂದ್ರೆ ದನಿನೇ ಬರ್ತಿದ್ದಿಲ್ಲ. ಹೌದಿಲ್ಲ ಮಮ್ಮಿ? ಅಷ್ಟು ಚಂದ ಹೊಂದಾಣಿಕೆಲಿಂದ ಆಟ ಆಡ್ತಿದ್ರು. ನಾಳೆಗೆ ಮುಂಜಾನೆಲಿಂದ ಒಂಥರ ಬೇಸರದಂಗೆ ಆಗುತ್ತೆ ನೋಡಿ ಚುಟ್ಟಿ. ಇವತ್ತೀಗ ಅಷ್ಟು ಅನ್ಸಲ್ಲ ಈಗ, ಯಾಕಂದ್ರೆ ಒಂದು 11ರ ತನಕ ಇದ್ರಲ್ಲ ನಮ್ಮ ಜೊತೆಗೆ ಅವರು. ಆಮೇಲೆ ನಾಳೆಗ್ಲಿಂದ ಮತ್ತೆ ಖಾಲಿ ಖಾಲಿ ಹೊಡೆದಂಗೆ ಆಗ್ತದ ಮನೆ. ಇರಲಿ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ರಿಪ್ಪ. ಇನ್ನು ಮುಂದೆ ಮತ್ತೆ ಬರೀ ನಮ್ಮ ವಿಡಿಯೋಗಳು ಅಷ್ಟೇ ಬರ್ತಿರ್ಬೇಕು. ನಮ್ಮ ಅಕ್ಕ ಅಂತೂ ಸಿಕ್ಕಾಪಟ್ಟೆ ವಿಡಿಯೋ ಮಾಡ್ಕೊಂಡಾಳ. ಎಲ್ಲ ವಿಡಿಯೋನು ಅಲ್ಲಿ ಹೋಗಿಂದಾನೆ ಶೇರ್ ಮಾಡ್ತೀನಿ ಅಂತ ಹೇಳ. ಒಂದಷ್ಟು ವಿಡಿಯೋ ಅಕ್ಕನೂ ಫಸ್ಟ್ ಬರ್ಬೋದು, ನಾನು ಒಂದಷ್ಟು ಲೇಟಾಗಿ ಬರ್ಬೋದು. ಎಲ್ಲ ವಿಡಿಯೋನು ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ಕೊತ, ಅದೇ ಥರ ನಮ್ಮ ಮೇಲೆ ನಿಮ್ಮೆಲ್ಲರ ಸಪೋರ್ಟು ಇರಲಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends, please support me.